ಹಾಯ್, ಹಲೋ, ನಮಸ್ತೆ. ಹಾಯ್ ಮಾತೆಗ್ಲ ನಮಸ್ಕಾರ.
ಹಾಯ್ ಮಾತೆ, ನಮಸ್ಕಾರ.
ಮುಲ್ಪ.
ಹಾಯ್ ಮಾತೆ, ನಮಸ್ಕಾರ.
ಇಂಚೆ ಕರೆಕ್ಟ್.
ಹಾಯ್ ಎಲ್ಲಿ ನಮಸ್ತೆ. ಹಾಯ್ ಮಾತೆ, ನಮಸ್ಕಾರ. ಕರಾವಳಿ ಕಿಚನ್ ಯೂಟ್ಯೂಬ್ ಚಾನಲ್ ಮಾತ್ರ. ಹಾಯ್ ಮಾತೆ, ನಮಸ್ಕಾರ.
ಕರೆಕ್ಟ್ ಕರೆಕ್ಟಾ ಸುಡ್ದೆಯಾ? ಹಾಯ್ ಮಾತೆರ್ಲ ನಮಸ್ಕಾರ.
ಹಾಯ್ ಮಾತೆ, ನಮಸ್ಕಾರ. karavali kitchen vlog YouTube channel ಮಾತೆ ಸಾಕಕ್ಕ.
ಆತೆ ಬೊಕ್ಕ ನಮೈತೆ.
ಮತ್ತೆ ಶಾಲೆ ಬಂದಿಲ್ಲ ಅಮ್ಮ, ಶಾಲೆ ಬಿಡು ಅಂದಿದ್ದು. ನಾನು ಶಾಲೆ ಹೋಗುದಿ ಅಂತ ಬಂದೆ. ಮತ್ತೆ ಅದೆಲ್ಲ ಕಡ ಬಿಡೊಂದು ಉಡ್ಲಿರು. ಯಾವ ಆತೆ.
ಹಾಂ, ಅಂಚಾದ್ಲ ಕಡಪುಡು ಒಂದು ದಾಯೆಗ್ ಶಾಲೆ ಪೋಪು ಜಾಯಿ? ಓ.
ಬರರ್ ಬಿಡು.
ಬೊಕದಾದ ಗೊಬ್ಬುವನಾ? ಸೈಕಲ್ ಪತ್ತೊಬ್ಬನಾ? ಆರು ಜೋರುಲ್ಲ ಮೈ. ಓಕೆ, ಹಾಯ್ ಮತ್ತೆ ನಮಸ್ಕಾರ. ನಮಗೆ ಇಂಟ್ರೊಡಕ್ಷನ್ ಕೊರಿಯೆ ಶಾಲೆ ಪೋಂದುಲ್ಲ ಎಂಕುಲು. <laughs> ಸೊ ಐನ್ ಬುಡ್ದು ಆ್ಯಕ್ಚುಲಿ ಇಂಕೆ ಒಂಚೂರು ಇಲ್ಲ ತಡೆ ಪೋರಿತ್ತನು, ಬಟ್ ಮೇರ್ ಪೋದಾಂಡಿಗೆ ಅಂಚ ನನ್ನ ಏನನ್ನು ಕುಡೋರಲ್ಲೇ ತೋಪುಜೇರು. <laughs> ನಾನು ಕಾರ್ ಬುರ್ನಲ್ಲ ಏನನ್ನು ಕುಡೋರಲ್ಲೇ ತೋಪುಜೇರು. ಸೊ ಆರು ಪೋದು ಬಾರೊಂದುಲ್ಲೇರಿಗೆ. ಅಂಚ ಅದಿತ್ತಾನ ಗಾನನ ಶಾಲೆಗೆ ಬುಡ್ದು ಸೀದಾ ಇಲ್ಲಾಗ. ಇರಿತ ಈ ವ್ಲಾಗ್ ಲಾಸ್ಟ್ ಮುಟ್ಟ ತೂಲೆ, ದಾದಪುರ ಈ ವ್ಲಾಗ್ ಉಂಡು ಬಂದು. ಸೊ ಈ ವ್ಲಾಗನ್ನು ಸ್ಟಾರ್ಟ್ ಮಲ್ಪುಗ. ಓಕೆ, ಈಗ ನಾನು ಸ್ಕೂಲ್ ಹೋಗ್ಬಿಡ್ದಿತ್ತೆಲ್ಲ ಬರ್ತೀನಿ. ಸೊ ಯಾನ್ ಚಾ ಬರ್ತೀಜಿ. ಈಗ ಜೋಕ್ಲೆಗ್ ಬೊಕ್ಕ ಬಾಲೆಗ್ ಎನ್ನ ಕಂಡನಿಯಾಗ ಕಸಾಯ ಮಲ್ತ್ ಕೊರಿಯೆ. ಅಕುಲು ಇತ್ತೆ ಮೇರ್ ಏಪಲ ಕಸಾಯ ಬರ್ತೀನಿ ಜೀರಿಗೆದ ಖಾಲಿ ನೀರು ದೀದ್ ಒಂದು ಬೆಚ್ಚಾಯಿ ಬೊಕ್ಕ ಜೀರಿಗೆದ ಪೊಡಿ ಪೊಡಿ ಪಾಡ್ನು. ಸೊ ಅವೇನು ಕೊದ್ಯದು ಅವು ಕೊದ್ದಿ ಕೊದ್ಯುಂಡಾತೆ. ಕೊದಿಯೋ ಬೊಕ್ಕ ಯಾನಾರೆ ಕೊರ್ಪೆ. ಅಂಚನೆ ಗಹನಗ್ಲವು ಇಷ್ಟ ಮಸ್ತ್. ಸೊ ಕಾಂಡೆ ಅಕುಲು ಅವೇನು ಬರಿಯೆರ್. ಬೊಕ್ಕ ಅರ್ತದ ಒರೆಸದಾನ ಗೀತ್ ಕೊಡ್ತಾಂಡು. ವಾಷಿಂಗ್ ಮಿಷಿನ್ ಕುಂಟು ಪಾಡ್ದೆ. ನಲ್ಲ ದೇಜಿ ನಲ್ಲ ಆತಿಜಿ ಆಯ್ತಾ ಟೈಮಿಂಗ್ಸ್. ಸೊ ಒಂಚ ಅದು ಇತ್ತೆ ಚಾ ಪರೋಡು. ಯಾನ್ ಚಾ ದಿತ್ತೆ. ಚಾ ಕಿನಿ ಅಂದಾದ ಮಲ್ಲೆ ಗೊತ್ತುಂಡಿ. ಸ್ಪೆಷಲ್ ದಾಲೇಜಿ ನೀರು ದೋಸೆ, ನೀರು ತೆಲಾವ್. ಕೆಲವುದು ಉಂಡತೆ ಅರಿ ಅಂಟುಂಡು, ಬಟ್ ಒಂದು ಅರಿ ಅಂಟುಜಿ ತುಲೆ, ಬಿಡಿ ಬಿಡಿ ಉಂಡು. ಅಂಚಾದೆ ಎನ್ನ ಹಸ್ಬೆಂಡ್ನ ಫೋನ್ ಬರೋದು ಇನ್ನ ಕೆನ್ನ. ಓಕೆ, ಒಂದು ಕೋಡಿದ ಬೂತೈದ ಗಜ್ಜಿ ಒಂಚೂರು ಇಪ್ಪುನು. ಸೊ ಇತ್ತೇನೇನು ಪೂರ ಫಿನಿಶ್ ಮಲ್ತದ ಬೊಕ್ಕ ಫಿನಿಶ್ ಪಂಡ ದೋಸೆ ತಿಂದ ಪೆಟ್ಟಿಗೆ ಬಿಸಲೆ ತೆಗ್ದು ಪಾಡೋಡು. ಹೆಂಗೆ ತಕ್ಕ ಮಾತ್ರ ಫೋನ್. ಅಂಚನೆ ಮುಲ್ಪ ಚಾ ದೀತದಲೆ. ಈ ಒಂಜಿ ಪೊಡಿ ಎಂಕ್ ದಾದನ ಮನಸ್ಸೇ ಇಜ್ಜಿ ಚಾ ತೋಡಿ ರೆಡ್ ಲೇಬಲ್ ಅದು ಒಂದು ಚಾಲ ಟೇಸ್ಟ್ ಆಪುಜಿ. ಬೊಕೆ ಒಂಥರ ಆಪುಂಡು ಎಂಕ್ ಅವು ಅವು ಎಂಕಲ್ ರೆಡ್ ಲೇಬಲ್ ಯೂಸ್ ಮಲ್ಪಂದೆ ಮಲ್ಪಂದೆ ತೋಜೋಡು. ಐತ ಪೂರಡ ಐತ ಒಂದು ಪೂರ ಉಂಡತೆ ಏನ ತಪ್ಪು ಪೂರ ಉಂಡೈಟ್. ಇತ್ತೆ ಎಂಕ್ ಇಷ್ಟನೇ ಆಪುಜಿ ಮಾರೆ. ಎಂಕಿತ್ತೆ ಸಪೂರದ ಪೊಡಿ ಮಾತ್ರ ಇಷ್ಟ ಆಪಿನಿ. ನೆತ್ತ ಒಂಥರ ಸ್ಮೆಲ್ಲೇ ಬೇತೆ, ಟೇಸ್ಟ್ ಆಪುಜಿ ಚಾ ರೆಡ್ ಲೇಬಲ್ದ. ಅಮ್ಮ ಸರಿ ಕೊದ್ದಿಂಡ ಟೇಸ್ಟ್ ಆವು. ಎಂಕ್ ಪೇಷನ್ಸ್ ಇಜ್ಜ ಅದು ಕೊದ್ಪಾಯರೆ ಬಂದ್ ಮಲ್ತೆ. ಇಂದುತ್ತೆ ಪೊಡಿ ಚೂರೇ ಪುನ್ ಮಾತ್ರ 100 ಗ್ರಾಮಿಗೆ ಕಣದಿನಿ ನಾನು ಈತೆ ಪುನು. ನನ್ನ ನೀನು ಖಾಲಿ ಆವಂದೆ ಬೇತೆ ಪೊಡಿ ನೆಕ್ ಪಾಡ್ಪುಲಾಕ ಇಜ್ಜಿ. ನೀನು ದಕ್ಕೆ ರಾಸೆ ಹಾಕೊಂಡು ಏತ ಕೊಡ್ತೆ ಮಾರೆ ನೆಕ್ ಕಾಸು ಏತ ಗೊತ್ತುಜ್ಜಿ, ಕಾಸು ಕೊಡ್ತೆ. ಸೊ ಅದಕ್ಕೋಸ್ಕರ ದಕ್ಕೆರೆ ಇಜ್ಜಿ, ಅಡ್ಜಸ್ಟ್ ಮಲ್ತದು ತಿನ್ನೋಡಾತೆ. ಓಕೆ, ಎಂಗ್ಲಿಗೆ ಒಂಜಿ ಮೆಹಂದಿ ಬಿದಡ್ರಂಡು, ಸಾರಿ, ಓ ಮೆಹಂದಿ ಆತು, ಮದ್ಮೆ ಮದ್ಮೆ ಬೋರಂಡು. ಅವು ಮುರಣ್ಣಾಮ ಮೆಹಂದಿ ಬೋಯ್ತೆ ಕೋಡದ ವ್ಲಾಗ್ಡ್ ಪಾಡ್ದೆ ಮುರನ್ನ ವ್ಲಾಗ್ಡ್ ಅಮಿತಕ್ಕನೊಟ್ಟಿಗೆ ಮೆಹಂದಿ ಪೋತಿನ. ಸೊ ಅಕಲ್ನ ಮದಿಮೇನಿ ಉಡುಪಿಡು ಶಾಮಿಲಿಡ್. ಅಂಚಾದ್ ಇತ್ತೆ ಹಸ್ಬೆಂಡ್ ಫೋನ್ ಬತ್ತಿನ ಐಕೆ ಪತ್ತೊಂಜರೆಕ್ ಪೋಯಿ ಪಂದ್. ಅಂಚ ಅಮಿತಕ್ಕನಕುಲು ಎಂಕ್ಲ ಒಟ್ಟಿಗೆ ಬರ್ಪೆ ಬಂಡೇರು. ಅಂಚಾದ್ ಪತ್ತೊಂಜರೆಕ್ ಪಿದಳ್ಲೇನ್ ಪಂತ. ಸೊ ನಮ್ಮ ರಪ್ಪ ರಪ್ಪ ಪಿದಳೋಡು. ಇತ್ತೆ ಗಂಟೆನೇ 9:30 ಅವನು ಬತ್ತಿನಾತೆ. ಬಟ್ ಎಂಕ್ ಸೀರೆ ತುತ್ತೆ ಐಬೊಕ್ಕ ಒಂಜಿ ರೀಲ್ಸ್ ಮಲ್ಪೊಡು ಆಸೆ ಆಪುಂಡು. ಅವೇ ರೀಲ್ಸ್ ಇತ್ತೆ ನಾಡೋಡು ಏನ ಓ ಓ ರೀಲ್ಸ್ ಮಲ್ಪುನು ಪಂದ್ ಒಂಜಿಲ ಎಂಕ್ ಗೊತ್ತಾಪುಜಿ. ಬೊಕ್ಕ ಎಡ್ಡೆ ಆಪುಜಿ. ಅವ್ಲು ಎದುರು ಪೂರ ವರ್ಕ್ ಮಲ್ತೊಂದುಲ್ಲೆರ್. ಅಂಚ ಜಾಲ್ಡ್ ಪೂರ ನಲ್ಪುಲಾಕ ಇಜ್ಜಿ ಎಂಕ್. ಅವೇ ನಲಿಪರೆ ಎಂಕ್ ಇಷ್ಟ, ಬಟ್ ಎಂಕ್ ಓಲ್ ಮುಲ್ಪ ಮಲ್ಪುಲಾಕ ಇಜ್ಜಿ. ದಾಯೆ ಪಂಡ ಅಂಚಿಜ್ಜಿ ಗಾಡಿ ಪಾಸ್ ಆಪುಂಡು. ನಮ್ಮ ಇಲ್ಲಲಾಂಡ ಪೊಸತಿಲ್ಲಲ್ ಸ್ಲ್ಯಾಪದ ಬಿತ್ತು ನಲ್ತಂಡಲ ಮಲ್ಲೆಜ್ಜಿ ಪಂಡ ದಾಯೆ ಪಂಡ ಪಿರವುಡು ಕಾಡು ಒಂಜಿಲ ಇಲ್ಲಿಜ್ಜಿ. ಎದುರುಡು ಮಾತ್ರ ಎದುರುದಕುಲು ಪಿರ ತೂಪುಜೆರ್, ಎದುರೇ ತೂಪಿನತೆ. ಅಂಚಾದ್ ಅಲ್ಪ ಅಲ್ಪಲ ಮಲ್ಪೊಲಿ, ಬಟ್ ಮುಲ್ಪ ಮಲ್ಪುಲಾಕ ಇಜ್ಜಿ. ಅಂಚ ತೂಕ ಏನಾಂಡಲ ಒಂಜಿ ಎಲ್ಯ ಮಟ್ಟುಡು ಮಲ್ಪುಗ ಅಂದುಲ್ಲೆ ತೂಕ. ಸೊ ರಪ ರಪ ಚಾ ಪರ್ದು ಬೊಕ್ಕ ಬೊಕ್ಕ. ಓಕೆ, ಗಂಟೆ ಆತನ 11:30. ಸೊ ಯಾನ್ ಪಿದರ್ತೆ. ಅಂಚೆ ಹಸ್ಬೆಂಡ್ಲ ಬೈದೇರು. ಸೊ ಯಾನ್ ಒಂದು ಸಾರಿ ತೂತದೆ, ಒಂದು ಸಾರಿ ನಿಕಲ್ ತೂದಿಪ್ಪರು. ಯಾನ್ ಎನ್ನ ಮೆಗ್ದಿನ ಮದ್ಮೆಗೆ ಪಾಡ್ದಿತ್ತೆ ಒಂದು ಸಾರಿ. ಅಂಚನೆ ಸುಮಾರು ಜನಕ್ಕೆ ಏನೊಂದಿತ್ತೇರು ಒಂದು ಬ್ಯಾಂಗಲ್ ಬಗ್ಗೆ, ಸುಮಾರು ಜನಕ್ಕೆ ಏನೊಂದಿತ್ತೇರು ಒಂದು ಬ್ಯಾಂಗಲ್ ಬಂಗಾರದೇನ ಇಂದು ಅತ್ತು. ಒಂದು ಯಾನ್ ಸಂತೆದ ಒಂದು ಯಾನ್ ಮುಲ್ಪ ಬೆಳ್ಮಂಡೆಗೆ ತಂದಿನಿ, 170 ಸಮಥಿಂಗ್ ನಾನು ಕೊಡ್ತೆ. ಬೊಕ ಉಂದುಂಡತೆ ಒಂದು ಉಂದುಲ ಒಂದುಲ ಒಂದು ಹೇಮಕ್ಕನ ಮುರಾನಿ ಒಂಜಿ ಮದ್ಮೆ ಕೊರ್ದಿತ್ತೇರು ಎಂಕ್ಲ ಮಂಡಳಿದಾರನ. ಸೊ ಅಂಚ ಅದು ಇನಿ ಒಂಜಿ ಮದ್ಮೆ ಸುಧಾರ್ತದ ಕೊರ್ಪೆ ಬಂತೇನು. ಅಂಚ ಮೇರೆಗೆ ದಾನೆ ಮಸಾರ.
ವಿಡಿಯೋ.
ಓಕೆ, ಅಲ್ಪ ಅಮಿತಕ್ಕ ನಕಲು ಬರ್ತೀನಿ ಕೇಂಡ ಎನ್ನ ಮೋನೇಡು ಮೇಕಪ್ ಜಾಸ್ತಿ ಆತನ ಸತಿ ಬನ್ನಿ.
ಒಂಚೂರು ಮೇಲೆ ಮೇಲೆ వచ్చಿ.
ಇನ್ನೂ ಒಂಚೂರು ತಿತ್ತು ಸೀರೆ ಸರಿ ಬರ್ತಲಿ, ಪ್ಲೀಸ್ ಪ್ಲೀಸ್.
ಸರಿ, ಎಂಚ ಹೊತ್ತು ಮಾರಿದ್ದೀನಿ ಹೆಂಗೆ ಗೊತ್ತುಂಡು ಹೇಳಿ.
ನಾನೇ ಗೊತ್ತಿಪ್ಪಂದೆ ಯಾನ್ ಪತ್ತೆರೆ ಬನ್ನಿ ತುತ್ತೆರೆ ಬನ್ನತ್ತೆ ಸರಿ.
ಸರಿ ಆಗ್ತದೆ ಈ ಬಾರ್ಗಿನ.
ಹಾಂ.
ಬಾರ್ಗಿನೇ ಸರಿ ಆಗ್ತದೆ.
ಚೂರು ಅವಳು ಚೂರು ಮಾಡಿದಂತೆ ತುಲೆಗೆ.
ಉದ್ದ ಜಾಸ್ತಿ.
ಬ್ಯಾಕ್ ಸೈಡ್ ಅಂದು ಉದ್ದ ಜಾಸ್ತಿ ನಾನು ಗುದ್ದಿಯತ ನನ್ನ ಹೀಲ್ಸ್ ಬಣ್ಣ ಸರಿ ಆಗುದು ಹಾಗೆ. ಮದ್ಮೆಗಳು ಅಂಬಲ್ಪಾಡಿ, ಅಂಬಲ್ಪಾಡಿ ಶ್ಯಾಮ್ ಅಂಬಲ್ಪಾಡಿ.
ಅಂಬಲ್ ಶಾಮಿಲಿ.
ಅಂದು ಶ್ಯಾಮಿಲಿ ಅಂಬಲ್ಪಾಡಿ ಅಲ್ಲೇ ಅಲ್ಲೇ ಅವ್ಳು ತಿತ್ತು ಮಾಡಿದಂಡಿ ಈ ಸೈಡ್ ಇಲ್ಲ. ಸೊ ಫೈನಲಿ ಹೆಂಗೆ ಕೊಂಚ ಹೇರ್, ಓ ದೇವ್ರೆ, ಸ್ಟ್ರೈಟಿಂಗ್ ಮಲ್ತಲ್ಲ ಸುಕೊಂಡ ಹೇರ್ ಕಟ್ರೆ ಸರಿ ಆಪು ಜಂಕ್ ತಿರ್ಗಿ ಸುತ್ತು ತೋಡ.
ಏನೇ?
ಅಂತಲೇ ಟೈಟ್ ಗಟ್ಟಿ ಬತ್ತೊಲ್ಲೆ.
ಉದ್ದ ಎಂಚ ಆಗ್ತದೆ?
ಹೀಲ್ಸ್ ಬಣ್ಣ ಸರಿ ಆಪು. ಓಕೆ, ಬಿದಡ್ಗ ಚೂರು.
ಫಿದಾಡ್ ನಾನೇ ಡೋರ್ ಅವ್ರು ಫಿದಾ ಒಂದು ವೈರಸ್ ಉಂಟು.
ಆಹಾ, ಮೇಕಪ್ ಒಂದೂವರೆ ಸರಿ ಒಂಚೂರು ಜಾಸ್ತಿ ಆತನಿಗೆ ಏತ್ ಮಂಡಲ. ಹ್ಞೂ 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 ಕಲ್ಪವನ ಸೆಟ್ ಆಪುಂಡು.
ಅವ್ರು ಫಿದಾಡ್ತಾರೆ.
ಪಿದಡ್ ದಿಪ್ಪೊಡು. ಯಾನ್ 11:30ಕ್ಕೆ ಪಿದಡ್ರೆ ಬಂತೆ. ಎನ್ನ ಹಸ್ಬೆಂಡ್ ಯಾನ್ ಈತ ಶೋಕ್ದ ಚಪ್ಪಲ್, ಎನ್ನ ಫೇವ್ರೇಟ್ ಚಪ್ಪಲ್ ಒಂದು ಬುಚ್ಚಿಂದೆ ಪನ್ಪಿನಿ ಓಡೆ ಪಂಡಲ್ ಹೋಗುತ್ತುಂಡೆ ಈ ಚಪ್ಪಲ್. ಅವೇನ ಕಾರ್ಗ ನರಕ ತೋಜುನ್ಗೆ ಬೇತೆದೆ ತೊನ್ಗೆ ಹಾಗೆ ಚಪ್ಪಲ್ ಬುಚ್ಚಿ ಒಂಜಿ ದಿನ ಮದಿಮೆಗೆ ಕೂಡ ಬೇತೆದೆ ಹಾಗೆ ಉಂಡಂಚ. ಒಂಜಿ ನಾರ್ಮಲ್ ಚಪ್ಪಲ್ ಉಂಡು, ಒಂಜಿ ಪೊಲೀಸ್ನ ಚಪ್ಪಲ್ ಉಂಡು, ಒಂಜಿ ಬ್ಲ್ಯಾಕ್ ಚಪ್ಪಲ್ ಉಂಡು. ಅವು ಪಾಡ್ರೆ ಅಪ್ಜಿ ಪಾಡ್ದು ನಡಪೇರ್ನೆ ಅಪ್ಜಿ ಹೀಲ್ಸ್. ಒಂದೊಂಜಿ ಸಾರಿತ ಉಂಡು. ಯಾವ ಯಾವ ಬಲೆ ಮೊಬೈಲ್ ಬತ್ತೊಂಡಾರಾ? ಓಕೆ, ಅಮಿತಕ್ಕನಕುಲು ಬರ್ಪೇರೆ. ಸೊ ಅಲ್ಪ ತಿಕ್ಕಗ. ಸೊ ಸೀದಾ ಪೋಯಿ ಹೆಂಗೊಂಜಿ ಪೂಲೆಜ್ಜಿ ಮಲ್ಲಿಗೆ ರೇಟ್ ಜಾಸ್ತಿ. ಮಲ್ಲೇಜ್ ಪೋಯ್. ಓಕೆ, ಇಂಥ ಸೀರೆ ಒಂಜಿ ಸೆರಂಗ್ ಪಂಡ ಅವೇ ಮಲ್ಲ ಬಂಗ. ಹಿಂಗೆ ಒಂಜಿ ಸೆರಂಗಿ ಶೋಕ್ ತೋಜುನು, ಫುಲ್ ಸೆರಂಗ್ ಪಂಡ ಎಡ್ಡೆ ತೋಜು. ಐಕೋಸ್ಕರ ಒಂಜಿ ಸೆರ ಅತ್ತ ಹೆಂಗೆ ತುತ್ತೆರ್ಲ ಬರ್ಪುಜಿ ಏರೇ ನಮ್ಮ ಕೈ ಕರ್ ಬತ್ತೋಡು. ಪಾಪ ಹೇಮಕ್ಕ ಪತ್ತು ತುತ್ತುದ್ವೇರು, ಬಟ್ ಎಂಕೆ ಪೋರಾಯ್ಚಿ. ಸೊ ಓಕೆ, ಎನ್ನ ಹಸ್ಬೆಂಡ್ ತೀರ ಚಪ್ಪಲ್ ದಡಿಲೆ ತೊಗೊಂತೀರೆ. ನಾನು ಅಂಡಲ ಒಚ್ಚಿಂದು ಚಪ್ಪಲ್ ಪಾಡ್ ನಾನು ಅದೇ ರೇ ಬೋಡ.
ಸೂಪರ್.
ನಾನು ನಾನು ಆಯ್ಗ ಸ್ಲಿಪ್ಪರ್ಗೆ ತೊನ್ನೆ ಕಾ ಶಾಲೆದೊಂಜಿ ಚಪ್ಪಲ್ಗೆ ತೊನ್ನೆ ಅಡ್ಡೆ ಐನಿ ಕಿಡಿ ಉಮ್ಮಲ್ ಪ್ರೀತೆ ಧೂಳು ಮುರ್ಕದಿತ್ತೆ.
ಏನೊಂದು ತೋಚ್ಪಾಯ ಅವೆ ಹೀಲ್ಸ್ ಇದೆ ಒಂಚೂರು ತೂಕ ಉಂಡಾ ಹೀಲ್ಸ್ ಇಜ್ಜೆ.
ಎಲ್ಲಿ?
ಅತ್ತು ನೆರ್ದಲ ಎಲ್ಲಿಯ?
ಎಲ್ಲಿ ಸೈಜ್ ಇಲ್ಲ.
ಸೈಜ್ ಒಂಚೂರು ಒಂದು ಅಪ್ಪಣ.
ಮಲ್ಲ ಬಡೆ.
ಒಂಚೂರು ಮಲ್ಲ ಅವು ಬುರ್ಚಿ, ಅವು ಬುರ್ಚಿ. ಹೆಂಗೆ ಸಿಂಪಲ್ದ ಸಿಂಪಲ್ದ. ಹಾಂ.
ಬೆಲ್ಟ್ ಬಡೆ ಇಂಚ.
ಬೆಲ್ಟ್ ಬುರ್ಚಿ, ಬೆಲ್ಟ್ ಬುರ್ಚಿ. ಹಾಂ.
ಅಂಚೆ ಅಂಚೆ ಬರ್ತಾನೆ.
ಬರೋಡ ಅಂಚಿ ಅಂಚಿ ಬರೋಡ. ಹಾಂ. ಒಂದು ಹೋವಂದೆಯಿ ಗ್ಲಾಸ್ ತಲಕ. ಹಾಂ, ಡೌಟು. ಅವು ಲಂಟಾದಿನದು.
ಮೋಲ್ಡು.
ಐದು ಅವೇ ಹವ ನಿಂಗೆ ಬೋಡ್ಗೆ ಹಾಕೊಂಡು ಪೋಂಡ ಮಿನಿ ಚಪ್ಪಲ್ ತೂಕೊಂಡು ಪೋಂಡ.
ಅದಕ್ಕೆ ಅಂಚೆನೆ ಬರ್ತದೆ ಕೆಲವು ಕೆಲವು ಫ್ಯಾಷನ್.
ಅಂತೆ ಸರಿ, ಪೋಂಡ ಎಲ್ಲಿ ಕಂಡು ಕೊಡ್ತದೆ?
ಆವ ಫೋಂಡ ಕಂತು ಬರ್ತದೆ, ತೊಂದರೆ ಎಕ್ಸ್ಚೇಂಜ್ ಮತ್ತು ಬರ್ತದೆ.
ಹಾಂ.
ಫೋಂಡ ಎಕ್ಸ್ಚೇಂಜ್ ಮತ್ತು ಬರ್ತದೆ ಅಲ್ಲ ಮಂಡ್ಯ.
ಸತ್ಯವೇ?
ಸತ್ಯ.
ಹೆಂಗ್ ನೆತ್ತ ಭರವಸೆ ಉಂಡು, ಚಪ್ಪಲ್ದ ಭರವಸೆ ಉಂಡಿರ್ನ ಇದು ಮಾತ್ರ.
ನೀರು ಮಾತ್ರ ಮಾಡಿಟ್ಟು ಅವು ಏರ್ತಿತ್ತಲ್ಲ ಫ್ಯಾನ್ಸಿ ನೀರು ಬಾಟ್ರ ಹಾಪಿ.
ಒಂದು
ಅವು ಗೊತ್ತಿಲ್ಲ ಇಜ್ಜಿ, ಅವು ನೆಟ್ ಕುಲ್ಲ ಬುಲೆಟ್ ಕುಲ್ಲ ಅವೇ.
ಇಲ್ಲವಾ?
ನಿಕ್ಕ ಅವಡಿಗೆ ತಂದು.
ಮತ್ತೆ ಹಿಂಗೆ ಮುಂದೆ
ಅವು ಪೊಲೀಸ್, ಅವು ಪೊಲೀಸ್, ಅವು ಗ್ಯಾರಂಟಿ ಬರ್ತದೆ. ಇಂಚ ಕಥೆಯಲ್ಲಿ ಇಂಚ ಕಥೆಯಲ್ಲಿ ನಮ್ಮ ಉಳ್ಳತ್ತೆ.
ಅಂಚ ತಿಂಗಳಿಗೆ ಪೂರ ಒಂಜಿ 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 ತಿಂಗಳು ಪಾಡಿಯಕ್ಕ ಕೂಡ ರಿಟರ್ನ್ ಕೊರ್ರೆ ಆಪುನ ಇಂಚ?
ಒಂಜಿ ತಿಂಗಳದಲ್ಲ.
ಒಂಜಿ ತಿಂಗಳ ರಿಟರ್ನ್. ಸರಿ. ಯಾ ನೀರು ಕೊಡು ಜಿತುಕ.
ನೀರು ಮಾಡ್ರಿ.
ಇಲ್ಲ ಆವ ಚಪ್ಪಲ್ ನೆಟ್ ಬ್ಲ್ಯಾಕ್ ಇಜ್ಜತೆ.
ಬ್ಲ್ಯಾಕ್ ಇದೆ. ಬ್ಲ್ಯಾಕ್ ವೇಟ್ ಫ್ಯಾನ್ಸಿ.
ಫ್ಯಾನ್ಸಿ ಎಡ್ಡೆ. ಬ್ಲ್ಯಾಕ್ ಅವ. ಇದು ಕುರೆ ಒಂದು ಜಾಸ್ತಿ ಇತ್ತು ಮುಚ್ಚಿಂಗ್ ಬ್ಲ್ಯಾಕ್ ಉಂಡಿ. Okay, done. ನನ್ನ ಹಸ್ಬೆಂಡಿಗೆ 350 ಚಪ್ಪಲ್ ದೆಪ್ಪರೆ ಹೋಗ್ತೀನಿ. ಪುನಃ ಗಾಜಿನ ತೈವ ನಿಕ್ಕು ಮತ್ತೆ ಮಂಡೆ ಆರು ಪನ್ಪೆರಿತೆ ಗ್ಯಾರಂಟಿ ಪೊಕ್ಕಡೆ ಚಪ್ಪಲ್ ಅವೇ ಬಾಡಂಬೋದು ಅಂದ. ಮಂಡ್ಯದ ಟೋಪಿ ರಟ್ಟು. ಹಾಂ. ಫ್ಯಾನ್ಸಿ ದತ್ತ, ಫ್ಯಾನ್ಸಿ ದತ್ತ ಏನ ಬೆಚ್ಚಾಂಡ ಹೊಡಿದಿ ಎತ್ತು ಕೊರ್ನೆಕ್ಕ.
ರಾತ್ರಿ 100 ರೂಪಾಯಿ ಸ್ಲಿಪ್ಪರ್.
ಯಾರು వంಡೆ ಕಡ ಟೋಪಿ ರಟ್ಟುಂಡು.
ಏತು ಹೊರ್ತು ಕಾತುಂತ್ಯಾರು? ಏತು ಹೊರ್ತು? ಏ they ಎನ್ನ ಕಾಣನ ಚಪ್ಪಲ್ ತೆತ್ತು ಕೊರಿಯರಿಯೇ ಹೊಸತ್ ಅಂಚ ಲೇಟ್ ಆಯ್ನಿ ಅಂದ್ ಅಂಚ ಲೇಟ್ ಆಯ್ನಿ. ಯಾನ್ ಚರ್ಚ್ ಇಟ್ಟಿದ್ದೀರಿ ಫೋನ್ ಅನ್ನಾಗ. ಚಪ್ಪಲ್ಗೆ ತೊಂದ್ರೆ ಬನ್ನ ಲೇಟ್ ಆನಿ. ಯಾನೊಂಜಿ ಇಲಾಗಿದ್ದ ಚಪ್ಪಲ್ ಪಾಡ್ದಿತ್ತೆ ಮೊನ್ನೆ ಸಂತೆ ಗೆತ್ತೊಂದಿನ. ಅವು ಬೊಚ್ಚಿಗೆ ಅವು ನರಕ ದೋಜುಗೆ ಎ ಸಿ ಹಾಲ್ಗೆ.
ಸಂತೆದ ಮಲ್ಲ ಪುಟ್ಟನ.
ಅಂದವೇ.
ಕಲ್ಲರ್ ಲಂಚನೆ ಉಂಟು.
ಅವೇ ಬೊಚ್ಚಿಂದ ಮೇರ್ ಬಂದ್ಬಿನಿ.
ಮಾತೆ ತೂತ್ವೇರಿ ಚಪ್ಪಲ್.
ಸ್ಟ್ಯಾಂಡರ್ಡ್ ಮೇಂಟೈನ್ ಮನ್ಪೊಡು ಸ್ಟ್ಯಾಂಡರ್ಡಿಗೆ.
ಇದೇ ಕೊಂಚ ಖುಷಿ ಆಂಡ್ ನೀರು ಗೆತ್ತು ಕೊರಡೊಂದೇ ಮಾಡೊಂಬೈತು ನಾವೇನು ತೂದಿನ ಬೊಡ್ಚು ಅಂತ.
ಇಜ್ಜಿ ಇಜ್ಜಿ ಇಜ್ಜಿ. ಅಂತ ಒಂದು ಗೊತ್ತುಂಡೇರೆಗ್ ಒಂಜಿ ಮುನ್ನು ಏತುಂಡು ಚಪ್ಪಲ್ಗೆ? 350, 300 350 ಇಪ್ಪು ಬಂಡೇರು ತೂನಾಗ ಆಜಿರು ತೈವ.
ಆತೆ ನಾವು ಒಂಜಿ ಮಲ್ಲನ.
ಅತ್ತ ಅಂಚತ್ತ ಅರ್ಧ ಗೆಸ್ಸಿಂಗ್ ಇತ್ತು ನೈಟ್ ಜಾಸ್ತಿ ಆಡತ್ತ ಈಗ ಆರ್ನಲ್ಲ ಬಂಡಿದ್ದೇರು. ಈಳ್ಚಿ ಈಳ್ಚು.
ಅದು ಪೂರ ಇರತ್ತ ಅವನು ಪತ್ತಡ ಅವನು.
ಮಗ ಈತ ಬರ್ತೀನಿ ನಾನು ಬತ್ತಲೇ.
ಯಾವತ್ತು?
ಓಕೆ, ಪೋಯ್ ಮದ್ಮೆಗೆ ಫನ್ ತಮಾಷೆ ಪೂರ ಆಂಡ್ ಅಲ್ಲ ಸೀದಾ ಗಪ್ಚುಪ್.
ಮಾತ್ಮೆ.
ಮದ್ಮೆ.
ಮನೆ ಬಂದ ಬೋಪಿನಿ ಪಾತೆರ್ನ ಬಿಬಿಲವ.
ಅಂದವೇ ಬಸ್ಸಿಟ್ಟು ಪೋಂಡ ಅಲ್ಲ.
ಪೋಪಿನಿ ಉನ್ಪಿನಿ ಬರ್ಪಿನ ಮಗದಾಳ ಅಲ್ಪರಂಡ ಅವನು.
ವಿಶ್ ಮಲ್ಪೊಡು.
ಯಾರು ನಿಗ್ಲು 10 ಗಂಟೆಗೆ ಪೋಪಾರ.
ಓಕೆ, ಫೈನಲ್ ಎಂಗುಲು ಫ್ಯಾಮಿಲಿ ಮುಲ್ಪ ರೀಚ್ ಆಯ. ಸೊ ಹಸ್ಬೆಂಡ್ ಗಾಡಿ ಪಾರ್ಕ್ ಮಲ್ಪರೆ ಗೊತ್ತೇರು. ವೇಟಿಂಗ್ ಆ ಪೋಪಿನ. ಓಕೆ. <laughs>